ಓಕೆನಾ ಮ್ಯಾಮ್? ಹೇಳಿ. ಅದೇ ಈ
ಕಳೆದ 3 ದಿನಗಳಿಂದ ನಮ್ಮ ಮಿಂಟೋ ಕಣ್ಣಿನ ಆಸ್ಪತ್ರೆಯಲ್ಲಿ ಸುಮಾರು 28 ಜನಕ್ಕೆ ನಾವು ಟ್ರೀಟ್ಮೆಂಟ್ ಮಾಡಿರ್ತೀವಿ. ಆ 28 ಜನರಲ್ಲಿ 10 ಜನಕ್ಕೆ ತುಂಬ ಗ್ರೀವಿಯಸ್ ಇಂಜುರಿ ಆಗಿರುತ್ತೆ ಮತ್ತು ಅನದರ್ 18 ಜನಕ್ಕೆ ಸಿಂಪಲ್ ಇಂಜುರಿ ಆಗಿರೋದ್ರಿಂದ OPD basis ಮೇಲೆ ಟ್ರೀಟ್ ಮಾಡ್ತೀವಿ. ಆ್ಯಸ್ ಆಫ್ ನಾವು ನಮ್ಮ ಹಾಸ್ಪಿಟ್ಲಲ್ಲಿ 6 ಜನ ಪೇಷಂಟ್ಸ್ ಅಡ್ಮಿಟ್ ಆಗಿದ್ದಾರೆ. 6 ಜನದಲ್ಲಿ ನಾವು 4 ಜನಕ್ಕೆ ಸರ್ಜರಿ ಮಾಡಿರ್ತೀವಿ. ಸರ್ಜರಿ ಮಾಡಿದವ್ರಿಗೆಲ್ಲ ಪಾರ್ಷಿಯಲ್ ಲಾಸ್ ಆಫ್ ವಿಷನ್ ಡೆಫಿನೆಟಾಗಿ ಇದೆ. ಇವಾಗಲೇ ಹೇಳಕ್ಕೆ ಬರೋಲ್ಲ ಕಂಪ್ಲೀಟ್ ವಿಷನ್ ಲಾಸ್ ಆಗಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು. ಅದರಲ್ಲಿ ಸೆಲ್ಫ್ ಇಂಜುರಿ ಅಂದರೆ ಅವರೇ ಪಟಾಕಿ ಹಚ್ಚುತ್ತಾ ಕಣ್ಣು ಡ್ಯಾಮೇಜ್ ಆಗಿರೋದು 12 ಜನ ಮಕ್ಕಳು. ನೋಡ್ತಾ ಇರ್ಬೇಕಾದ್ರೆ ಇಲ್ಲ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಅದರಿಂದ ಕಣ್ಣು ಡ್ಯಾಮೇಜ್ ಆಗಿರೋರು ಸುಮಾರು 16 ಜನ ಮಕ್ಕಳಿದ್ದಾರೆ.
ಇದರಲ್ಲಿ
ಮೊದಲನೇ ದಿನ ಯಾವುದೇ ರೀತಿಯ ಗ್ರೀವಿಯಸ್ ಇಂಜುರಿ ಆಗಿಲ್ಲ. ಎರಡನೇ ದಿನ 5 ಗ್ರೀವಿಯಸ್ ಇಂಜುರಿ ಆಗಿದೆ ಮತ್ತು ಮೂರನೇ ದಿನ ಕೂಡ 5 ಗ್ರೀವಿಯಸ್ ಇಂಜುರಿ ಆಗಿದೆ. ಮತ್ತು
ಓಕೆ, ಈಗ ಅದೇ ನೀವೇನು ಹೇಳ್ತೀರಿ ಮ್ಯಾಮ್, ಈಗ ಅತಿ ಹೆಚ್ಚು ಯಾವ ಥರದ ಪ್ರಕರಣಗಳು ನೋಡ್ತಾ ಇದ್ದೀರಾ? ತಾವೇ ಸೆಲ್ಫ್ ಇಂಜುರೀಸ್ ನೋಡ್ತಾ ಇದ್ದೀರಾ ಅಥವಾ ಬಯಸ್ಡ್ ಇಂಜುರೀಸ್ಗಳು ನೋಡ್ತಾ?
ಸೆಲ್ಫ್ ಇಂಜುರಿ 12 ಜನ ಮಕ್ಕಳಲ್ಲಾಗಿದೆ. ಬೈಸ್ಟ್ಯಾಂಡರ್ ಅಂದರೆ ಅವ್ರು ಹಚ್ಚಿದಿರಾನೆ ಏನೂ ಮಾಡ್ದಿರಾನೆ ಅವರಿಗೆ ಕಣ್ಣಿಗೆ ಡ್ಯಾಮೇಜ್ ಆಗಿರೋದು 16 ಜನ ಪೇಷಂಟ್ಸ್ಗೆ.
ಏನು ಅಡ್ವೈಸ್ ಮಾಡ್ತೀರಿ ಮ್ಯಾಮ್ ಪೋಷಕರಿಗೆ? ಯಾಕಂದ್ರೆ ಪುಟ್ಟ ಪುಟ್ಟ ಮಕ್ಕಳೇ ಜಾಸ್ತಿ ಅಪಾಯ ಮಾಡ್ಕೊಳ್ತಿದ್ದಾರೆ.
ಹೌದು, ಅದೇ ಮಕ್ಕಳು 5 ವರ್ಷಕ್ಕಿಂತ ಮಕ್ಕಳು ಪಟಾಕಿ ಹಚ್ಚದೇ ಇರೋದೇ ಒಳ್ಳೆಯದು. 5 ವರ್ಷಕ್ಕಿಂತ ಮೇಲ್ ಮಕ್ಕಳು ಸ್ವಲ್ಪ ದೊಡ್ಡ ಮಕ್ಕಳು ಹಚ್ಚಬೇಕಾದ್ರೆ ಅವರ ತಂದೆ ತಾಯಿ ಪಕ್ಕದಲ್ಲಿ ನಿಂತ್ಕೊಂಡು ಅದು ಏನೋ ತೊಂದರೆ ಆಗದೇ ಇರೋ ಥರ ಮಾಡ್ಕೊಳ್ಳೋದು ಒಳ್ಳೆಯದು.
ಯಾವ ಥರ ಪಟಾಕಿಯಿಂದ ಜಾಸ್ತಿ ಇಂಜುರಿ ನೋಡ್ತಾ ಇದ್ದೀರಾ ಮೇಡಮ್?
ಬಿಜಿಲಿಯಿಂದ 11 ಜನ ಮಕ್ಕಳಿಗೆ ಏಟಾಗಿದೆ. ಬಿಜಿಲಿ ರೋಲಿಂದ ಕೂಡ ಒಂದು ಮಗುಗೆ ಏಟಾಗಿದೆ. ಮತ್ತು ಫ್ಲವರ್ ಪಾಟ್ ಕೈಯಲ್ಲೇ ಹಚ್ಚಕ್ಕೆ ಹೋಗಿ ಡ್ಯಾಮೇಜ್ ಆಗಿರೋದು. ರಾಕೆಟಿಂದ ಒಂದು ಮಗುಗೆ ಮತ್ತು ಪಿಸ್ಟಲ್ ಕ್ರ್ಯಾಕರ್ ಹೊಡಿಯೋಕ್ಕೆ ಹೋಗಿ ಅದು ಒಂದು ಅದೇ ಇಂಜುರಿ ಆಗಿದೆ. ಅದಕ್ಕೆ ತುಂಬ ಏನು ಜಾಸ್ತಿ ತೀವ್ರವಾದ ಗಾಯ ಆಗಿಲ್ಲ.
ಈ ರೀತಿ ಆದಾಗ ಏನು ಮಾಡಬೇಕು ಅಂತ?
ನಾವು ಕಣ್ಣಿಗೆ ಯಾವುದೇ ಥರ ಗಾಯ ಆದಾಗ ಫಸ್ಟ್ ಏನು ಮಾಡಬೇಕಂದ್ರೆ ಕಣ್ಣನ್ನು ಉಜ್ಜಬಾರ್ದು. ನೆಕ್ಸ್ಟು ಕಣ್ಣಿಗೆ ಯಾವುದೇ ಥರ ನೀರನ್ನು ಹಾಕೋಬಾರ್ದು. ಕಣ್ಣನ್ನು ಒಂದು ಸ್ವಚ್ಛವಾದ ಬಟ್ಟೆಯಲ್ಲಿ ಮುಚ್ಚಿ ಹತ್ತಿರದ ಕಣ್ಣಿನ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಅವರೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ದಿರ ಎಕ್ಸ್ಪರ್ಟ್ ಒಪಿನಿಯನ್ ತೊಗೊಳ್ಳೋದು ಒಳ್ಳೆಯದು. ಚಿಕ್ಕದಾದರೂ ಆಗಿರಲಿ ಗಾಯ, ದೊಡ್ಡದಾದರೂ ಆಗಿರಲಿ, ಎಕ್ಸ್ಪರ್ಟ್ ಒಪಿನಿಯನ್ ತೊಗೊಂಡು ಮುಂದುವರಿಯೋದು ತುಂಬ ಉತ್ತಮ.
ಪ್ರತಿ ವರ್ಷ ಯಾರಲ್ಲಿ ನೀವು ಜಾಸ್ತಿ ನೋಡ್ತೀರಾ ಮೇಡಮ್, ಮಕ್ಕಳೆಲ್ಲ ದೊಡ್ಡವರಲ್ಲ?
ಯೂಶಲಿ ಮಕ್ಕಳಲ್ಲಿ, ಅದು ಗಂಡು ಮಕ್ಕಳಲ್ಲಿ 15 ವರ್ಷ 18 ವರ್ಷಕ್ಕಿಂತ ಕೆಳಗಡೆ ಇರೋ ಗಂಡು ಮಕ್ಕಳಲ್ಲೇ ಸ್ವಲ್ಪ ಕಾಮನ್ ಆಗಿ ನೋಡೋದು, ಹೆಣ್ಮಕ್ಳಲ್ಲಿ ಸ್ವಲ್ಪ ಕಮ್ಮಿನೇ ನೋಡೋದು. ಮತ್ತು ಲಾಸ್ಟ್ ಇಯರ್ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಆಲ್ಮೋಸ್ಟ್ ಬೈಸ್ಟ್ಯಾಂಡರು ಮತ್ತು ಸೆಲ್ಫ್ ಇಂಜೂರ್ಡ್ ಆಲ್ಮೋಸ್ಟ್ ಈಕ್ವಲ್ ಆಗೇ ಇದೆ. ಅವರು ಮಾಡಿದ ತಪ್ಪಿಗೆ ಕಣ್ಣು ಗಾಯ ಮಾಡ್ಕೊಂಡಂಗೆ ಆಗುತ್ತೆ ಬೈಸ್ಟ್ಯಾಂಡರ್ಸ್.